ಸಮಸ್ತ ನಾಗರಿಕ ಬಂಧುಗಳೇ,
ನಿಮ್ಮ ಮಗುವಿನ ಸರ್ವತೋಮುಖ ಬೆಳವಣಿಗೆ ಹಾಗೂ ಅಂತಾರಾಷ್ಟ್ರೀಯ ಶಿಕ್ಷಣಕ್ಕಾಗಿ ಶೌರ್ಯ ಅಕಾಡೆಮಿಯಲ್ಲಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭವಾಗಿದೆ.
ಪ್ರಿ ಕೆಜಿಯಿಂದ ಏಳನೇ ತರಗತಿಯವರೆಗೆ ಜರ್ಮನಿಯ ಪ್ರತಿಷ್ಠಿತ ವಿಜ್ಞಾನಿಗಳಾದ ಡಾಕ್ಟರ್ ಸಿಂಡ್ರೆಲಾ ಚುಂಡೂರಿ ಹಾಗೂ ಡಾಕ್ಟರ್ ರಾಜೇಂದ್ರ ಕುಮಾರ್ ಗುರುಮೂರ್ತಿ ಅವರಿಂದ ಸ್ಥಾಪಿಸಲ್ಪಟ್ಟಿರುವ ಈ ಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶಿಕ್ಷಣವನ್ನು ನೀಡಲಾಗುತ್ತಿದೆ.
ಕಾಲ್ ಸೀಮಿತ ಸೀಟುಗಳು ಮಾತ್ರ.
ಇಂದೇ ಭೇಟಿ ನೀಡಿ ಶೌರ್ಯ ಅಕಾಡೆಮಿ ಅಂತಾರಾಷ್ಟ್ರೀಯ ಶಾಲೆ, ಶಿವಕೃಷ್ಣಾವತಿ ಬಡಾವಣೆ ಪಕ್ಕ, ಉಲುವಾಡಿ ರೋಡ್, ಚಿಂತಾಮಣಿ. ಕಚೇರಿ ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗೆ.
ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಭಾರತ ದೇಶದಲ್ಲಿನ ನೂರ ನಲವತ್ತೈದು ಕೋಟಿ ಜನ ಇಂದು ಸ್ವತಂತ್ರರಾಗಿ ಬದುಕಿ ಬಾಳಬೇಕಾದರೆ ಅದಕ್ಕೆ ಕಾರಣ ಸ್ವತಂತ್ರ ಹೋರಾಟಗಾರರು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟಗಳನ್ನು ಮಾಡಿ ಮಡಿದವರನ್ನು ಸ್ಮರಣೆ ಮಾಡಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವೆಂದು ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲಗೌಡರು ತಿಳಿಸಿದರು.
ಭಾರತ ದೇಶದಲ್ಲಿನ ನೂರ ನಲವತ್ತೈದು ಕೋಟಿ ಜನ ಇಂದು ಸ್ವತಂತ್ರರಾಗಿ ಬದುಕಿ ಬಾಳಬೇಕಾದರೆ ಅದಕ್ಕೆ ಕಾರಣ ಸ್ವತಂತ್ರ ಹೋರಾಟಗಾರರು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟಗಳನ್ನು ಮಾಡಿ ಮಡಿದವರನ್ನು ಸ್ಮರಣೆ ಮಾಡಿಕೊಳ್ಳುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವೆಂದು ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲ್ಗೌಡರು ತಿಳಿಸಿದರು. ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಗಳಿಂದ ಸ್ವಾತಂತ್ರ್ಯ ಹೋರಾಟದ ಹೆಜ್ಜೆ ಗುರುತುಗಳು ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ಹುತಾತ್ಮ ಕುಟುಂಬಗಳ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲ್ಗೌಡರು ಭಾಗವಹಿಸಿ ಸ್ವಾತಂತ್ರ್ಯ ಹೋರಾಟದ ಹೆಜ್ಜೆ ಗುರುತುಗಳ ಕೃತಿ ಲೋಕಾರ್ಪಣೆಗೊಳಿಸಿ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬದ ಸದಸ್ಯರನ್ನು ಆತ್ಮೀಯವಾಗಿ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ವೇಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲ್ಗೌಡರು ಮಾತನಾಡಿ, ಸ್ವಾತಂತ್ರ್ಯ ಹೋರಾಟಗಾರರ ಹುತಾತ್ಮ ಕುಟುಂಬಗಳ ಸದಸ್ಯರಿಗೆ ಸನ್ಮಾನ ಕಾರ್ಯಕ್ರಮ ಒಂದು ಅರ್ಥಪೂರ್ಣವಾಗಿರುವ ಸಮಾರಂಭ. ಎಪ್ಪತ್ತೇಳನೇ ಸ್ವಾತಂತ್ರ್ಯದ ಸಂಭ್ರಮಾಚರಣೆಗಳು ದೇಶದ ಉದ್ದಗಲಕ್ಕೂ ನಡೀತಿವೆ ಹಾಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಉತ್ಸವಗಳನ್ನು ನಾವು ಮಾಡಿಕೊಂಡಿದ್ದು ಈ ದೇಶದ ಅಖಂಡ ಭಾರತ ದೇಶವಾಗಿದ್ದು ಈ ದೇಶ ಸಾಂಸ್ಕೃತಿಕ ಚರಿತ್ರೆ ಇರುವ ದೇಶ.
ಸ್ವಾತಂತ್ರ್ಯ ಹೋರಾಟಗಾರರ ಹುತಾತ್ಮ ಕುಟುಂಬಗಳಿಗೆ ಸರ್ಕಾರ ಸನ್ಮಾನ ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು. ನಾವು ನೀವೆಲ್ಲ ಇಂದು ಈ ದೇಶದಲ್ಲಿ ಸ್ವತಂತ್ರವಾಗಿ ಬದುಕಿ ಬಾಳುತ್ತಿದ್ದೇವೆ ಎಂದರೆ ಅದಕ್ಕೆ ಕಾರಣ ಸ್ವಾತಂತ್ರ್ಯ ಹೋರಾಟಗಾರರು. ಸ್ವಾತಂತ್ರ್ಯಕ್ಕಾಗಿ ಮಡಿದವರನ್ನು ಸ್ಮರಣೆ ಮಾಡಿಕೊಳ್ಳುವ ಕೆಲಸಗಳು ಸರ್ಕಾರ ಮಾಡಬೇಕು. ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನಗಳಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು, ಸ್ವಾತಂತ್ರ್ಯಕ್ಕಾಗಿ ಹುತಾತ್ಮರಾದವರನ್ನು ಸ್ಮರಣೆ ಮಾಡಿಕೊಳ್ಳುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ ಎಂದರು. ಇನ್ನು ಸ್ವಾತಂತ್ರ್ಯ ಹೋರಾಟದ ಹೆಜ್ಜೆ ಗುರುತುಗಳ ಕೃತಿ ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ಗೈರು ಹಾಜರಾದ ಶಾಸಕರು, ಸಂಸದರು ಹಾಗೂ ಮಾಜಿ ಶಾಸಕರು ಮತ್ತು ಜನಪ್ರತಿನಿಧಿಗಳನ್ನು ಇದೇ ಸಂದರ್ಭದಲ್ಲಿ ನಿವೃತ್ತ ನ್ಯಾಯಮೂರ್ತಿ ವಿ ಗೋಪಾಲಗೌಡರು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆಯಿತು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಹಾಗೂ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿ ಎನ್ ವೇಣುಗೋಪಾಲ್, ಸ್ವಾತಂತ್ರ್ಯ ಹೋರಾಟದ ಹೆಜ್ಜೆ ಗುರುತುಗಳು ಕೃತಿಯ ಲೇಖಕ ಟಿ ವಿ ನಾಗರಾಜ್, ವಕೀಲರಾದ ಜೆ ಶಂಕರ್, ಕುರ್ಲಾರೆಡ್ಡಿ, ಸುಧಾಕರ್ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಇದೇ ಮೊಟ್ಟ ಮೊದಲ ಬಾರಿಗೆ ಇಪ್ಪತ್ತಾರು ಎಕರೆ ಹತ್ತು ಗುಂಟೆ ಜಮೀನಿನಲ್ಲಿ ಮೂನ್ ಸ್ಟಾರ್ ಬಿಲ್ಡರ್ಸ್ ಅವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, town and country plan approval, panchayat ಈ ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, ಮೂವತ್ತು ನಲವತ್ತು ಅರವತ್ತು ಅಡಿ ರಸ್ತೆ ವ್ಯವಸ್ಥೆ, ಕ್ಲಬ್ ಹೌಸ್, ಒಂದು ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ ಹತ್ತು ಜನರಿಗೆ ಮೊದಲ ಆದ್ಯತೆಯಾಗಿ ನಾನ್ನೂರು ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಒಂದು ಆರು ಎಂಟು ಐದು ಎರಡು ಎರಡು ಆರು ಸೊನ್ನೆಗೆ ಸಂಪರ್ಕಿಸಬಹುದು.
ಸ್ವತಂತ್ರ ಹೋರಾಟಗಾರರ ಹುತಾತ್ಮರ ಕುಟುಂಬಗಳಿಗೆ ಸನ್ಮಾನ ಕೂಡ ಮಾಡಲಾಗಿದೆ. ಇದು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಸಮಾರಂಭ. ದಯವಿಟ್ಟು ಕೂತ್ಕೊಳ್ಳಮ್ಮ. ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಸಮಾರಂಭ. ಎಪ್ಪತ್ತೇಳು ವರ್ಷದ ಸ್ವಾತಂತ್ರ್ಯ ಆಚರಣೆಗಳು ದೇಶದ ಉದ್ದಕ್ಕೂ ಅಗಲಕ್ಕೂ ನಡೆದಿವೆ. ಈ ಮಾಹೆ ಇಪ್ಪತ್ತಾರನೇ ತಾರೀಕು ಜನವರಿ ಎಪ್ಪತ್ತೈದು ವರ್ಷಗಳು ತುಂಬಿ ಎಪ್ಪತ್ತಾರನೇ ವರ್ಷ ಗಣರಾಜ್ಯದ ಉತ್ಸವವನ್ನು ನಾವು ಮಾಡಿಕೊಂಡಿದ್ದೀವಿ. ಈ ದೇಶ ಅಖಂಡ ಭಾರತ ದೇಶ, ಬಹಳ ಪ್ರಪಂಚಕ್ಕೆ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ರಾಷ್ಟ್ರ. ಪ್ರಪಂಚದಲ್ಲೇನೆ ಯಾವ ರಾಷ್ಟ್ರಕ್ಕೂ ಕೂಡ ಚರಿತ್ರೆ, ಸಾಂಸ್ಕೃತಿಕವಾಗಿರ್ತಕ್ಕಂಥ ಚರಿತ್ರೆ ಇಲ್ಲಿರ್ತಕ್ಕಂಥ ಒಂದು ದೊಡ್ಡ ರಾಷ್ಟ್ರ, ಅಮೋಘವಾದ ರಾಷ್ಟ್ರ. ಪ್ರಪಂಚದ ಏಷ್ಯಾ ಕಾಂಟಿನೆಂಟ್ನಲ್ಲಿ ಎರಡನೇ ಜನಸಂಖ್ಯೆ ಸ್ಥಾನವನ್ನು ಪಡೆದಿರ್ತಕ್ಕಂಥ ಒಂದು ರಾಷ್ಟ್ರ. ಪ್ರಥಮ ಜನಸಂಖ್ಯೆ ಚೈನಾ ದೇಶ ಆದರೆ ಭಾರತ ದೇಶ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಒಂದು ರಾಷ್ಟ್ರ. ಭೌಗೋಳಿಕವಾಗಿ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿಗೆ ಹಬ್ಬಿರ್ತಕ್ಕಂಥ ಒಂದು ರಾಷ್ಟ್ರ. ಪ್ರಜ್ವಲವಾದ ರಾಷ್ಟ್ರ ಭಾರತ ದೇಶ. ಭಾರತ ದೇಶಕ್ಕೆ ಐದು ಸಾವಿರ ವರ್ಷಗಳ ಚರಿತ್ರೆ ಇರ್ತಕ್ಕಂಥ ರಾಷ್ಟ್ರ. ಎಪ್ಪತ್ತೇಳು ವರ್ಷ ಸ್ವಾತಂತ್ರ್ಯ ಭಾರತ ದೇಶದಲ್ಲಿ ಪ್ರಪಂಚದ ನಕ್ಷೆಯಲ್ಲಿ ನಾವು ಗುರುತಿಸ್ಕೊಂಡಿದ್ದೀವಿ. ಈ ಸನ್ಮಾನ ಕಾರ್ಯಕ್ರಮ ಸರ್ಕಾರಗಳು ಮಾಡಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ. ನಾವು ಇವತ್ತು ಸೇರಿದ್ದೀವಿ, ಇಲ್ಲಿ ಜೀವನ ಮಾಡ್ತಿದ್ದೀವಿ ಸ್ವತಂತ್ರವಾಗಿ ಅಂತ ಹೇಳ್ಕೋಬೇಕಾದ್ರೆ ಸ್ವತಂತ್ರ ಹೋರಾಟಗಾರರ ಪಾತ್ರ ಬಹಳ ಅಮೋಘವಾಗಿರ್ತಕ್ಕಂಥ ಪಾತ್ರ. ಭಾರತ ಸರ್ಕಾರಗಳ, ರಾಜ್ಯ ಸರ್ಕಾರಗಳು ಜನರ ಜನರಿಗೆ ಸ್ವಾತಂತ್ರ್ಯ ಬರ್ತಕ್ಕಂತಹ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟು ಹೋಗಿರ್ತಕ್ಕಂತಹ ಹುತಾತ್ಮರು ನೆನೆಸ್ಕೊಳ್ತಕ್ಕಂಥ ಸಂದರ್ಭ ಇದು. ಅವರು ಈ ಭೂಮಿ ಮೇಲೆ ಇಲ್ಲ, ಆದರೆ ಅವರೆಲ್ಲರನ್ನು ಕೂಡ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಕ್ಕಂತಹ ಒಂದು ಸಮಾರಂಭ ಇದು. ಅವರು ಸ್ವರ್ಗಸ್ಥರಾಗಿದ್ದಾರೆ, ಆದರೆ ಅವರ ಕುಟುಂಬದ ಸದಸ್ಯರುಗಳು ಎಲ್ಲರೂ ಕೂಡ ತಾವು ಇಲ್ಲಿ ಸೇರಿದ್ದೀರಿ. ಅವರ ತ್ಯಾಗ, ಅವರ ಬಲಿದಾನ ದಿಂದ ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ. ಸ್ವಾತಂತ್ರ್ಯವಾಗಿ ಮಾತಾಡ್ತಕ್ಕಂತಹ, ಜೀವಿಸತಕ್ಕಂತಹ ಒಂದು ಭೂಮಿಕೆಯನ್ನು ಹಾಕಿಕೊಟ್ಟು ಹೋಗಿರ್ತಕ್ಕಂತಹ ಮಹಾನ್ ಪುರುಷರು ಅವರು, ಪುರುಷನೀಯರು. ಇದು ಎಂತಹ ಒಂದು ಸಮಾರಂಭ, ಎಂತಹ ಸಂತಸ ತರ್ತಕ್ಕಂಥ ಒಂದು ಸಮಾರಂಭ. ಈ ಸಮಾರಂಭಕ್ಕೆ ಜವಾಬ್ದಾರಿಯಾಗಿ ಈ ಕ್ಷೇತ್ರದ ಶಾಸಕರು ಹೌದು, ಮಂತ್ರಿಯು ಇವಾಗ ಸಂಪುಟ ಸಚಿವ ಸಚಿವರು ಆಗಿರ್ತಕ್ಕಂಥವ್ರು ಇಲ್ಲಿರಬೇಕಾಗಿತ್ತು, ಅವರಿಲ್ಲ. ಅವರಿಲ್ಲದಿದ್ರೂ ಕೂಡ ವೇಣುಗೋಪಾಲರವರು, ಜಿ ಸಿ ಶಂಕರ್ ಅವರು ಮುಂದಾಳತ್ವವನ್ನು ತೆಗೆದುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾವು ಅಭಿನಂದಿಸಬೇಕಾಗಿದೆ. ನಾನು ಇವತ್ತು ಈ ಸಮಾರಂಭಕ್ಕೆ ಬರತಕ್ಕಂಥ ಪ್ರಮೇಯನೇ ಇಲ್ಲ. ನಿನ್ನೆ ಹತ್ತುವರೆ ಗಂಟೆಯಲ್ಲಿ ನನ್ನ ಕಣ್ಣು ದೃಷ್ಟಿ ಕಮ್ಮಿಯಾಗಿ ಎಮರ್ಜೆನ್ಸಿ ಡಾಕ್ಟರ್ ಇಂಜೆಕ್ಷನ್ ನಿನ್ನೆ ಕೊಟ್ಟು ಐದು ದಿವಸ ಮನೆ ಬಿಟ್ಟು ಎಲ್ಲೂ ಹೋಗಬಾರ್ದು ಅಂತ ಹೇಳಿದ್ರು. ಆದರೆ ಮಾತು ಕೊಟ್ಟಿದ್ದೆ, ವಿಶೇಷವಾಗಿ ನನ್ನ ಜೀವನಕ್ಕೆ ಮೇಲಾಗಿ ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿರ್ತಕ್ಕಂಥ ಹುತಾತ್ಮರ ಸಮಾರಂಭ, ಆ ಸಮಾರಂಭಕ್ಕೆ ನಾನು ಬರಲೇಬೇಕು ಅಂತ ಹೇಳಿ ಬಂದಿದ್ದೀನಿ. ಮಾತು ಕೊಟ್ಟವರು ಇಲ್ಲಿ ಬಂದಿಲ್ಲ. ಯಾರು ಮಾತು ಕೊಟ್ಟವರು? ಮಾಜಿ ಶಾಸಕರು ಕೃಷ್ಣಾರೆಡ್ಡಿ ಅವರು ಬಂದಿಲ್ಲ. ರವಿಕುಮಾರ್ ಅವರು ಅವರ ಅನುಮತಿ ಪಡೆದು ಪತ್ರಿಕೆಯಲ್ಲಿ ಹೆಸರನ್ನು ದಾಖಲು ಮಾಡಿದರು. ಶಿಡ್ಲಘಟ್ಟ ಶಾಸಕರು ಅವರು ಬಂದಿಲ್ಲ. ಕಳೆದ ವರ್ಷ ಮೇ ತಿಂಗಳಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಇಬ್ಬರು ಸಂಸತ್ ಸದಸ್ಯರು ಬಂದಿಲ್ಲ. ಒಂದು ಡಾಕ್ಟರ್ ಕೆ ಸುಧಾಕರ್, ಇನ್ನೊಬ್ಬರು ಡಾಕ್ಟರ್ ಇವರು ಮಲ್ಲೇಶ್ ಬಾಬು ಅವರು, ನಮ್ಮ ಕಾನ್ಸ್ಟಿಟ್ಯೂನ್ಸಿ. ಸ್ವತಂತ್ರ ತಂದುಕೊಟ್ಟ ಮೇಲೆ ಸಂಸತ್ತು ಪ್ರಾರಂಭ ಆಗಿದೆ.
ರಾ ಶಾಸನ ಸಭಾ ನಡೀತಾ ಇದೆ. ಜನರು ನೀವು ಅವರನ್ನು ಆರಿಸಿದ್ದೀರಿ, ಅಮೋಘವಾದ ಮತವನ್ನು ಕೊಟ್ಟು ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಹುತಾತ್ಮರ ಕುಟುಂಬಗಳ ಸದಸ್ಯರನ್ನು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಬರಲಿಲ್ಲ ಅಂದರೆ ಮುಂದಿನ ಚುನಾವಣೆಯಲ್ಲಿ ಇವರನ್ನ ಬಹಿಷ್ಕಾರ ಮಾಡಬೇಕು ಅಂತ ಹೇಳಿ ಈ ದಿವಸ ನಾನು ಹೇಳ್ತಾ ಇದ್ದೀನಿ. ಬಹಳ ಜವಾಬ್ದಾರಿಯುತವಾಗಿ ಮಾತನ್ನು ಮಾತಾಡ್ತಿದ್ದೀನಿ. ನಿನಗೆ ಸಂಸತ್ನಲ್ಲಿ ಕಲಾಪಗಳಿದ್ದರೆ ಈ ಸಮಾರಂಭ ಮುಗಿಸಿ ಹೋಗಬೇಕಾಗಿದೆ. ಈ ದೇಶದಲ್ಲಿ ಸಾರ್ವಭೌಮರು ಜನರು, ನೀವು ಶಾಸಕಾಂಗ ಅಲ್ಲ, ಕಾರ್ಯಾಂಗ ಅಲ್ಲ, ನ್ಯಾಯಾಂಗ ಅಲ್ಲವೇ ಅಲ್ಲ. ಜನರ ಪ್ರತಿನಿಧಿಗಳನ್ನು ಆರಿಸಿ ನಿಮ್ಮ ಪರ ಪ್ರಶ್ನಿಸ್ತಕ್ಕಂಥ ಹಕ್ಕನ್ನು ಕೊಟ್ಟಿದ್ದೀರಲ್ಲ, ನೀವು ಈ ದೇಶದ ಸಾರ್ವಭೌಮರು ಅಂತಕ್ಕಂಥದ್ದು.
ಹೋರಾಟಗಾರರು ಚಿಂತಾಮಣಿಯಲ್ಲಿರುವುದು ಒಂದು ಆಶ್ಚರ್ಯದ ಸುದ್ದಿ ಆಯಿತು. ಶಂಕರಣ್ಣವ್ರು ಬಂದು ತಿಳಿಸಿದಾಗ ಇಷ್ಟು ಜನ ಹೋರಾಟಗಾರರಿರುವಂಥದ್ದು ಈ ಕಾರ್ಯಕ್ರಮದನ್ನ ಆದಂಥ ಗೋಪಾಲಗೌಡರವ್ರಿಗೆ, ಅಪ್ಪಾಜಿ ಅವ್ರಿಗೆ ಇದು ಮಾಡಿಸ್ಬೇಕು ಅಂತ ಹೇಳಿದ್ರು. ಇದರಲ್ಲಿ ಅವರು ಸಂತೋಷವಾಗಿ ದಿನಾಂಕ ಕೊಟ್ಟು ಇವತ್ತು ಅವರ ಆರೋಗ್ಯದಲ್ಲಿ ತೊಂದರೆ ಇದ್ರೂ ಇಂಥ ಕಾರ್ಯಕ್ರಮಗಳು ಅಲ್ಲಿ ಭಾಗವಹಿಸಬೇಕು. ಹಾಗೂ ಚಿಂತಾಮಣಿಯಲ್ಲಿರುವಂಥ ಎಲ್ಲ ಸ್ವತಂತ್ರ ಹೋರಾಟಗಾರರ ಕುಟುಂಬಗಳಿಗೆ ಆರೋಗ್ಯ ಭಾಗ್ಯ ಸಿಗಲಿ ಎಂದು ಆಶೀರ್ವಾದ ನೀಡಿರ್ತಾರೆ. ಅದೇ ರೀತಿ ಎಲ್ಲರೂ ಇವತ್ತು ಬಂದು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿರುವಂಥ ಎಲ್ಲ ಸ್ವತಂತ್ರ ಹೋರಾಟಗಾರರ ಕುಟುಂಬಕ್ಕೂ ಹಾಗೂ ಚಿಂತಾಮಣಿ ನಾಗರಿಕರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮದಲ್ಲಿ ತಿಳಿಸಿದಂತೆ ಇದು ಚಿಂತಾಮಣಿಯ ತಾಲೂಕು ಆಫೀಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಫೀಸ್ಗಳಾಗಿರ್ಬೋದು, ಎಲ್ಲದರಲ್ಲೂ ಸ್ವತಂತ್ರಗಾರರ ಹೋರಾಟಗಾರರ ಫೋಟೋ ಕೂಡ ಇಡಬೇಕು. ಮತ್ತು ಸ್ವತಂತ್ರ ವರ್ಷ ಸ್ವತಂತ್ರದ ದಿನಾಚರಣೆ ದಿವಸ ಇವರಿಗೆ ಇವರ ಕುಟುಂಬಗಳಿಗೆ ಒಂದು ಔತಣಕೂಟ ಏರ್ಪಡಿಸಬೇಕು ಅಂತ ಅಪ್ಪಾಜಿಯವರು ಕರೆ ನೀಡಿರ್ತಾರೆ. ಅದರಂತೆ ನಾವು ಸ್ವತಂತ್ರ ಹೋರಾಟದ ದಿವಸ ಇವ್ರನ್ನೆಲ್ಲ ಕರೆದು ಇವರ ಜೊತೆಯಲ್ಲಿ ನಾವು ಔತಣಕೂಟ ಕೊಟ್ಟು ಒಂದು ಟಿಫನ್ ತಿಂದು ಇವ್ರ ಜೊತೆಯಲ್ಲಿ ನಾವು ಸೇರಬೇಕು ಅಂತ ಹೇಳ್ಬಿಟ್ಟಿದ್ದು ನಮ್ಮ ಪಾರ್ಟಿ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೊತೀನಿ. ಆದ್ದರಿಂದ ಇವತ್ತಿನ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿರುವಂಥ ಎಲ್ಲ ಈ ಕಾರ್ಯಕ್ರಮ ನಡೆಸಿಕೊಟ್ಟಿರುವಂಥ ನಾಗರಾಜ್ ಅವರು, ಮಹೇಶ್ ಅವರು, ಆ, ನಮ್ಮ ಶ್ರೀನಿವಾಸ ಮೂರ್ತಿ ಅವರು, ಎಲ್ ಶಂಕರ್ ಅವರು, ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ, ಎಲ್ರಿಗೂ ಆರೋಗ್ಯ ಬಗ್ಗೆ ಸಿಗಲಿ ಅಂತೇಳಿ ಈ ಮೂಲಕ ಕೇಳ್ಕೊತೇನೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.